ಎಲ್ರಿಗೂ ನಮಸ್ಕಾರ. ಸಮಯ ಬಂದಾಗ ಎಲ್ಲವೂ ಸರಿಯಾಗ್ತದ ಅನ್ನೋದು ಎಷ್ಟು ಸತ್ಯನೋ, ಕಾಲ ಬರ್ತದ ಅಂತ ಕಾಯ್ಕೊಂತ ಕಾಲಹರಣ ಮಾಡ್ಕೊಂತ ಕುಂತ್ರ ಕಾಲನ ಕಾಲ್ತುಳಿತಕ್ಕೊಳಗಾಗಿ ಬದುಕು ನಿಂತು ಹೋಗ್ತದ ಅನ್ನೋದು ಅಷ್ಟೇ ಸತ್ಯ. ಸದಾ ಸಮಯದೊಟ್ಟಿಗೆ ಸಾಗೋಣ. ಈಗ ಗೋಕಾಕ್ ನೋಡ್ಲಿಕ್ಕೆ ಹೋಗೋಣ. ಕುಂದಾನಗರಿಯಿಂದ ಜಲಪಾತದೂರಿಗೆ ಪಯಣ, ಹೆಚ್ಚು ಕಮ್ಮಿ 60 ಕಿಲೋಮೀಟರ್. ಸುತ್ತಲೂ ಹಸಿರು, ನೇಸರನ ಆಗಮನ, ನಮ್ಮ ಪ್ರಯಾಣ ಜೊತೆಯಾಗಿ ಸಾಗ್ತಿತ್ತು. ಆವಾಗವಾಗ ಮಳೆ ಬಂದು ಮನಸ್ಸನ್ನು ಎಳೆಯನ್ನು ಮೆದಗೊಳಿಸ್ತಿತ್ತು, ನೆನಪುಗಳನ್ನು ಕೂಡಿ ಹಾಕ್ತಿತ್ತು, ಆಯಾಸವನ್ನು ದೂರ ತಳ್ತಿತ್ತು. ಅಲೆಯುವ ಬದುಕಿನ ಅಲೆದಾಟದ ಸಂಭ್ರಮ ಈಗ ಕರದಂಟಿನ ಊರ ಸೇರಿತ್ತು. ಇದು ಐತಿಹಾಸಿಕ ಊರು ಗೋಕಾಕ್ ನಮ್ಮನ್ನು ಬರಮಾಡಿಕೊಂಡಿತ್ತು. ವಿಶ್ವವಿಖ್ಯಾತ ಗೋಕಾಕ್ನ ಕರದಂಟಿನ ಸ್ವಾದವನ್ನು ಸವಿತಾ ಪ್ರಾಕೃತಿಕ ಶ್ರೀಮಂತಿಕೆಯ ಸೊಗಡಿಗೆ, ಐತಿಹಾಸಿಕ ಸ್ಪರ್ಶದ ಬೆಡಗಿಗೆ, ನಾಚಿ ಹರಿಯುವ ಘಟಪ್ರಭೆಯ ಮಡಿಲಿಗೆ, ನಯಾಗರ್ನಂತೆ ಧುಪ್ಪನೆ ಬೀಳುವ ನೀರ ಬೆರಗಿಗೆ ವಾ ಅಂತ ಮಹಾಲಿಂಗ ದೇವರು ಎದುರಿಗೆ ಕುಂತಾನ. ಈ ಮಹಾಲಿಂಗೇಶ್ವರ ದೇವಾಲಯದ ಶಿವಪ್ಪ ಜಲಪಾತದ ಮುಂದೆ ಕುಂತು ತನ್ನದೇ ಸೃಷ್ಟಿಯನ್ನು ತಾನೇ ಬೆರಗುಗಣ್ಣಿಂದ ನೋಡ್ತಿದ್ದ ಅಂತ ನನಗನ್ನಿಸ್ತು. ಈ ಮಳೆಗಾಲ ಈ ಸೌಂದರ್ಯವನ್ನು ಇಮ್ಮಡಿಗೊಳಿಸಿತ್ತು. ಮನಸ್ಸು ಖುಷಿಯಲ್ಲಿ ತೇಲ್ತಿತ್ತು. ಅದಕ್ಕೆ ಪ್ರೇಮದ ನಿವೇದನೆಯೂ ಆಯಿತು. ಆ ಪ್ರೇಮ ಪ್ರೀತಿಯ ರೂಪ ಪಡೆದು ಪ್ರೀತಿ ಹಂಚುತ್ತಾ ಸಾಗಿದ್ದೂ ಆಯಿತು. ನೀರು ನೋಡ್ತಾ ನಿಸರ್ಗದ ಕೊಡುಗೆಗೆ ನಮಸ್ತಾ, ಅಷ್ಟೆಲ್ಲ ನೀಡಿದ ನಿಸರ್ಗಕ್ಕೆ ಪ್ರೀತಿ ನೀಡಬೇಕಲ್ಲ ನಾವು ಕೂಡ ಅನ್ನೋದನ್ನು ಸ್ಮರಿಸ್ತಾ, ಅದರ ಪೂರ್ಣತೆಯನ್ನು, ಪ್ರಯೋಜನತೆಯನ್ನು, ಅದರ ಪಾವಿತ್ರ್ಯತೆಯನ್ನು ಅರಿತಾ ಈ ಬದುಕನ್ನು ಶ್ರೀಮಂತಗೊಳಿಸ್ತಾ ಇರೋದು, ಸುಂದರ ನೆನಪುಗಳನ್ನು ಕಲೆ ಹಾಕ್ತಾ ಇರೋದು ಅದೆಷ್ಟು ಸಂಭ್ರಮ. ಪ್ರಕೃತಿಯ ಎದುರು ಎಲ್ಲವೂ ನೀರವ ಮೌನ. ಈ ಮನುಷ್ಯನ ಜಾಣ್ಮೆ, ತಾಳ್ಮೆ, ಬುದ್ಧಿ ಎಲ್ಲವೂ ಗೌನ.
1800ನೇ ಇಸ್ವಿ ಒಳಗೆ ಈ ನಯಾಗರ್ನಂತೆ ಧುಮ್ಮಿಕ್ಕಿ ಹರಿಯುವ ಗೋಕಾಕ್ ಜಲಪಾತದಿಂದ ವಿದ್ಯುತ್ತನ್ನು ತಯಾರು ಮಾಡಿ ಕರ್ನಾಟಕ ರಾಜ್ಯಕ್ಕೆ ಪೂರೈಕೆ ಮಾಡಲಾಗ್ತಿತ್ತಂತೆ. ಇದು ಕರ್ನಾಟಕದ ಎರಡನೇ ಅತಿ ದೊಡ್ಡ ತಾಲೂಕು. ಕರ್ನಾಟಕದ ನಯಾಗರ್ ಈ ಜಲಪಾತ. ಕುದುರೆ ಲಾಳದಂತೆ ಇರುವ ಕಲ್ಲು ಚಪ್ಪಡಿ ಮ್ಯಾಲಿಂದ ಸುಮಾರು 170 ಅಡಿ ಆಳಕ್ಕ ಧುಮ್ಮಿಕ್ಕಿ ಘಟಪ್ರಭೆ ಹರಿತಾಳ. ಘಟಪ್ರಭೆಯ ಘರ್ಜನೆ ಈಗ ತುಸು ಹೆಚ್ಚಾಗಿಯೇ ಇತ್ತು. ಪ್ರಕೃತಿಯ ಕೊಡುಗೆ ಸ್ವಾದಿಷ್ಟವಾದ ಹಣ್ಣುಗಳನ್ನು ಸೇವಿಸಿ, ದೇಹವೇ ದೇಗುಲ ಎಂದವರ ದೇಗುಲದೊಳಗ ಒಂದಷ್ಟು ಸಂಚರಿಸಿ, ಸಾಂಸ್ಕೃತಿಕ ರಾಯಭಾರಿಗೆ ಒಂದು ಸಲ ನಮಿಸಿ ನಡೀರಿ, ಇನ್ನು ಊರ ಕಡೆ ಚಲಿಸಿ. ಇದು ಕಲ್ಲಿನ ದೇವಾಲಯ. ಮನುಷ್ಯ ಕೈ ಹಾಕಿದ್ದೇ ತಡ, ಅದಕ್ಕೆ ಬಣ್ಣ ಬಳಿದು ಅದರ ಸೌಂದರ್ಯವನ್ನು ಹಾಳು ಮಾಡಿಬಿಟ್ಟಾನ. ಒಳಗಡೆ ವಿಶ್ವಗುರು ಬಸವಣ್ಣನವರು ವಿಶ್ವ ಸಂದೇಶವನ್ನು ಸಾರ್ತಾ ಕುಂತಾರ. ಇಡೀ ದೇಶದ ಮೊದಲನೇ ಮುನ್ಸಿಪಲ್ ಪುಣೆ ಮತ್ತು ಗೋಕಾಕ್ನಾಗ ಒಂದೇ ಸಲ ಈ ನಗರಸಭೆಯನ್ನು ಸ್ಥಾಪನೆ ಮಾಡಿದ್ದು ಕರ್ನಾಟಕದೊಳಗೆ ಗೋಕಾಕ್ನಾಗೆ ಮೊದಲಂತ ನೋಡ್ರಿ. ಇಲ್ಲಿ ಬಟ್ಟೆಗಳ ಉತ್ಪಾದನೆನೂ ಮಾಡ್ತಾರ, ಅದಕ್ಕೂ ಕೂಡ ಇದು ಪ್ರಸಿದ್ಧಿಯನ್ನು ಪಡೆದದ. ವ್ಯೂ ಪಾಯಿಂಟ್ ಮುಖಾಂತರ ಜಲಪಾತ ನೋಡಿದಾಗ ಅದರ ಸೌಂದರ್ಯ ಮತ್ತಷ್ಟು ಸವಿಲಿಕ್ಕೆ ಸಾಧ್ಯ ಆಗ್ತದೆ. ಉತ್ತರ ಕರ್ನಾಟಕದೊಳಗೂ ಜಲಪಾತಗಳ ಸಂಖ್ಯೆ ತೀರಾ ಕಮ್ಮಿ. ಆದ್ರೆ ಗೋಕಾಕ್ ಜಲಪಾತ ಭಾರೀ ಸೊಗಡಿನಿಂದ ತನ್ನದೇ ಆದ ಪ್ರಾಕೃತಿಕ ಶ್ರೀಮಂತಿಕೆಯಿಂದ ಮೈದುಂಬಿ ಹರಿತದ, ಪ್ರವಾಸಿಗರನ್ನು ತನ್ನತ್ತ ಸೆಳೀತದ. ಈಗ ನಾ ಏನು ಕಮ್ಮಿ ಅಂತ ತುಸು ಹೆಚ್ಚಾಗೆ ತುಂಬಿಕೊಂಡು ಹರಿಯುತ್ತಿರುವ ಕೃಷ್ಣೆಯನ್ನು ನಾವು ನಮ್ಮ ಕಣ್ ತುಂಬಿಕೊಂಡು ಮರಳಿ ಗೂಡಿಗೆ ಸೇರುವ ಸಮಯ. ಮತ್ತೊಂದು ಜಾಗಕ್ಕೆ ಮತ್ತೊಂದು ಸಲ ಮನ್ಸಾರ ಖುಷಿಯಿಂದ ನೋಡ್ಲಿಕ್ಕೆ ಹೋಗೋಣಂತ. ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ವಿಡಿಯೋಗಳನ್ನು ಶೇರ್ ಮಾಡಿರಿ.
ಮತ್ತೆ ಸಿಗೋಣಂತ್ರಿ. ನಮಸ್ಕಾರ.